ಕುಡಿದ್ರ
ಇಲ್ಲಿ ಕುಡಿದ್ಬಿಟ್ಟು ಟೇಸ್ಟ್ ಹೇಳು ಹಂಗೆ.
ಒಂದೇ ಬಾಟ್ಲ ಕುಡ್ದಿದ್ದು
ಯಾವ್ದು ಹೊಡ್ಯಾಕ
ಬಂಟಿ ಬಂಟಿ
ವಿಡಿಯೋ ಕಾಲ್ ಕೇವ್ ಕರೋ ಮೊಬೈಲ್ ನಾ ಮತ್ತ ಐತೆ ಇನ್ಸ್ಟಾ ಕರೋ ಫಾಲೋ ಕರೋ.
ಸಾವು ಹೊಡೆದಂದಪ್ಪ ಸ್ವಾಮಿ ಈ ಸಲ. ಏನ್ರ ಸ್ವಾಮಿ ಈ ಸಲ. ಊ ಊ ಊ ಏನ್ ಚಳಿ ಗುರು, ಬೈಕಲ್ಲಿ ಹೋಗ್ತಾ ಫುಲ್ಲು ಶೇಕಿಂಗ್ ಶೇಕಿಂಗ್ ಗಾಡಿ ಎಲ್ಲ. ಹಾಗೆ ಶಲ್ಲಪ್ಪ ಇದು ಅಕ್ಕಯ್ಯ ಡಾಗಂಟಿ. ಹಲೋ ಹಲೋ
ఆ వీడియో ఒకటి సపరేట్ ఒకటే కుట్ట తీసినవేనా అదొకటి నాకు పంపి
ಹಾಂ hello hello, are you happy? ಏಯ್
దానికి వాయిస్ టాపింగ్ నేను పెడతాను.
ಏಮ್ಮ ಏಮ್ಮ ಸಮಾಚಾರ? ಏ ಗಂಟಲು ಸಿಗಾಕೊಂಡಿದೆ ಕಣ, ಅದಕ್ಕೆ ನೀರು ಕುಡು. ಇಷ್ಟೊತ್ತಿಗೆ ನೀರಲ್ಲಿ ಕುಡಿತಿ, ಚಳಿಯಲ್ಲಲ್ವಾ? Dog aunty female. Hello hello, ಬೇಗ ಎಲ್ಲಿ ಹೋಗೋದು? ಹಾಂ, ಎಲ್ಲಿ ಹೋಗೋದು ಇವಾಗ?
ಇಲ್ಲಿ ನೀರ ನೀರ
ಎಲ್ಲಿ? ಅಲ್ಲಿ ಇಲ್ಲಿ ಎಲ್ಲಿ ಎಲ್ಲ ಬೇಗ ಹೇಳ್ಬೇಕು, ಟೈಮ್ ಇಲ್ಲ.
ನೀರ ನೀರ ತಗೊಂಡು
ಏನು ಎರಡು ಅಲ್ಲ, ಒಂದು ಎರಡಕ್ಕ ನಾವು ಹೊರಟಿರೋದು ಹಂಗೆ ಕಾಣಿಸ್ತಾ ಇದೆ ಅಲ್ವಾ?
ಒಂದೇ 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 ಬಾ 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 ಬಾ
ಸೊ ನೋಡಿ ಬ್ರದರ್ಸ್, ನಾವಿವಾಗ ವ್ಲಾಗ್ ಮಾಡ್ಕೊತ ಎಲ್ಲ ಹೋಗ್ತಾ ಇದೀವಿ. ವಾಚ್ ಮಾಡಿ, ಹಾಗೆ ಫಾಲೋ ಮಾಡಿ. ಕಮನ್ ರೈಟ್. ಸೊ ನಾವೀಗ ಕ್ಯಾಮ್ರಾ ಎತ್ಕೊಂಡು ಸೀದಾ ಬೈಕ್ ಹತ್ಕೊಂಡು, ಕ್ಯಾಮ್ರಾ ತಗೊಂಡು ಬೈಕ್ ಹತ್ಕೊಂಡು ನಾವೀಗ ನಮ್ಮ ಪಾವಗಡದ ಬಸ್ ಸ್ಟ್ಯಾಂಡ್ ಕಡೆಯಿಂದ ಹಿಂಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಿದ್ದೀವಿ, ಯಾಕೆ ಹೋಗ್ತಿದ್ದೀವಿ ಅಂತ ಗೊತ್ತಾಗ್ಬೇಕಾ? ಕೊನೆವರೆಗೂ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಕಟ್ ಮಾಡಿ.
ಬೆಳಗ್ಗೆ ಅವರು ಚಳಿ ಕಾಸ್ಕೊಂತ ಇದ್ದಾರೆ ನಮ್ಮ ಪಾವಗಡದ ಜನತೆ. ಕಾಸಿ ಕಾಸಿ ಹೇಳ್ತೀನಿ, ತೆಲುಗಲ್ಲಿ ಮಾತಾಡ್ಕೊಂಡು ಕಾಸ್ಕೊಂತಾನೆ ಇದ್ದಾರೆ. ಸಾರಿ, ಚಳಿ ಕಾಸ್ಕೊಂತ ಇದ್ದಾರೆ. ಓಹೋ, ಅಲ್ಲೇ ನೋಡಬೋ ಅಣ್ಣ ದೊಡ್ಡದ ಹಾಕಿದಾನೆ ಬೆಂಕಿ. ಬ್ರೋ ನೀನು ನಿಧಾನಕ್ಕೆ ಹೋಗು, ನಾನು ಏನು ಹಿಡ್ಕೊಂಡಿಲ್ಲ, ಬರೀ ಮೊಬೈಲ್ ಹಿಡ್ಕೊಂಡಿದ್ದೀನಿ ಎರಡು ಕೈಯಲ್ಲಿ. ವಾವ್, ಸೂಪರ್ ಇದೆ.
ಸೊ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ನಾವಿವತ್ತು ನೀರಾಗ ಹೋಗ್ತಾ ಇದೀವಿ. ನೀರ ಅಂದ್ರೆ ಒಂದು ಕಲ್ಲು ಅಂತಾರೆ ಕೆಲವರು, ಇನ್ನೊಬ್ರು ಎಂಡ ಅಂತಾರೆ, ಇನ್ನೊಬ್ರು ನೀರ ಅಂತಾರೆ. ಸೊ ಅದನ್ನ ಕುಡಿಯಕ್ ಹೋಗ್ತಾ ಇದೀವಿ. ಅದು ಆರೋಗ್ಯಕ್ಕೆ ಒಳ್ಳೇದಂತೆ. ಸೊ ನಮ್ಮ ಫ್ರೆಂಡ್ ಹೇಳ್ದ, ತೇಜ ಅಂತ, ಅವನೇ ತೇಜ. ಯಾರಿಗಾದ್ರೂ ಅದು ಕುಡ್ದು ಅಭ್ಯಾಸ ಇದ್ರೆ ಅವ್ರ ಟೇಸ್ಟ್ ಗೊತ್ತಿರುತ್ತೆ. ಈ ವಿಡಿಯೋ ನೋಡ್ತಿರೋರು ಅದನ್ನ ಕಾಮೆಂಟ್ ಮಾಡಿ. ಯಾರ್ಯಾರು ಕುಡ್ದು ಯಾರ್ಯಾರು ಇಲ್ಲ ಕುಡ್ದಿಲ್ಲ ಅಂತ ಹೇಳ್ಬಿಡಿ. ಈ ಗಾಳಿಗೆ ವಾಯ್ಸ್ ಕೇಳಿಸಿದೆಯಲ್ಲ ಗೊತ್ತಾಗ್ತಿಲ್ಲ. ನಾವು ಹೋಗ್ತಾ ಇದೀವಿ, ಹಿಂದೂಪುರ ರೋಡಲ್ಲಿ ಹೋಗ್ತಾ ಇದೀವಿ. ಸೊ ಹಿಂದೂಪುರ ರೋಡಲ್ಲೂ ಒಂದು ಇದೆಯಂತೆ ವೆಂಕಟಾಪುರದ ಹತ್ರ, ಬಟ್ ಅಲ್ಲಿಗೆ ಹೋಗ್ತಾ ಇಲ್ಲ, ಲೇಟ್ ಆಗಿದೆ ಅಂತ, ಇಲ್ಲಿ ಖಾಲಿ ಆಗಿರುತ್ತಂತೆ. ಇವಾಗ ನಾವು ಹೋಗ್ತಾ ಇರೋದು ರಾಜವಂತಿ ಹತ್ರ. ಸೊ ನೋಡ್ತಾನೆ ಇರಿ, ಮರಿಬೇಡಿ. ಗಾಳಿಗೆ ಕೇಳ್ಸಲ್ಲ.
ನೋಡ್ತಾರೆ ಮೈ
ನೀವು ನಿಧಾನಕ್ಕೆ ಹೋಗಂದ್ರೆ ಇವ್ನು ಹೋಗ್ತಾ ಇಲ್ಲ.
ಚಳಿ ಚಳಿ ಇಲ್ಲ.
ಹಾ, ಚಳಿಗೆ ನಾವು ನಿಧಾನಕ್ಕೆ ಹೋಗ್ಬೇಕಲ್ಲ ಗುರು, ಎರಡ್ ಕೈ ಬಿಡ್ಬೇಡಪ್ಪ ತಂದೆ. ಈ ಚಳಿಗೆ ಜಾಮೂನ್ಗಳು ಗಲಗಲ ಅಂತಿದಾವೆ.
ಫೋನ್ಗಳೆಲ್ಲ ಬರ್ತಾ ಇದಾವೆ
ಈ ಡೀಸೆಂಟ್ ಆಗಿ ಮಾತಾಡಿದ್ರೆ ಯಾರು ನೋಡಲ್ಲ ಗುರು, ಎಲ್ಲ ಇಂಡೀಸೆಂಟ್ ಆಗಿ ನೋಡೋರ್ಗೆ ತುಂಬಾ ಕಿಕ್ ಜಾಸ್ತಿ ಅಂತ
ನಮ್ಮ ಫ್ರೆಂಡ್ ಅವರು.
ವ್ಯೂಸು ಬರೋದಿಲ್ಲ ನೋಡಿ. ನಾನು ಮೊದ್ಲಿಂದ ಮಾಡಿದ್ದೀನಿ, ಒಂದು ಎಲ್ಲ ಒಂದೊಂದು ವಿಡಿಯೋಗೆ ಇಪ್ಪತ್ತು ಹತ್ತು ಮೂವತ್ತು ಬರೇ ವ್ಯೂಸ್ ಬರ್ತಿದೆ.
ಅದು ವ್ಯೂಸ್ ಗುರು,
ಅದು ವ್ಯೂಸಾ ಅಂತ ಬೈತಿದ್ದಾನೆ ಇವನು ನನ್ನ. ಅದು ಒಂದು ವ್ಯೂಸಾ ಅಂತಾನೆ.
ಅದು ಒಂದು ವ್ಯೂಸ್.
ಹಾ,
ನಮ್ಮ ನಾನು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಸೆಕೆಂಡ್ಗೆ ಐನೂರು
ಇವನು ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಹಾಕ್ಬಿಟ್ರೆ, ಒಂದು ರೀಲ್ಸ್ ಹಾಕ್ಬಿಟ್ರೆ ಒಂದು ಒಂದು ನಿಮಿಷಕ್ಕೇನೆ ನೂರು ಇನ್ನೂರು ಜನ ವ್ಯೂಸ್ ಬರ್ತಾರೆ.
ಸೆಕೆಂಡ್,
ಏನ ನಿಂದ ಅಂತ ನನ್ನನ್ನೇ ಬೈತಿದ್ದಾನೆ.
ಒಂದು ಸೆಕೆಂಡಿಗೆ ಗುರು.
ಗುರು, ನಿಮ್ದು ಹಂಗಿರುತ್ತೆ ಗುರು ಕಂಟೆಂಟ್. ನಮ್ದೇನು ಕಂಟೆಂಟ್ ಇದೆ ನಮ್ದು, ಬಟ್ ಏನಂದ್ರೆ ಅದಕ್ಕೆ ಸರಿಯಾಗಿ ಮಾತಾಡ್ತಾ ಇಲ್ಲ ನಾವು. ಸೊ ನಾನು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ನೋಡಿ, ಕಾಮೆಂಟ್ರಿ ಓದ್ದಂಗೆ ಐತೆ ಈಗ.
ಕಾಮೆಂಟ್ ನಾನು ಓದಿದ್ರೆ ನಾನು ದಿನ ಹೆಂಗಿರ್ತದೆ ಅಂತ ನಿನಗೆ
ಸೊ ಇನ್ನ ನಾವು ಇದನ್ನೇ ಮಾತು, ಇದೇ ಒಂಥರ ಸ್ಲ್ಯಾಂಗ್ ಚೇಂಜ್ ಮಾಡು, ಸ್ಲ್ಯಾಂಗ್ ಚೇಂಜ್ ಮಾಡು ಅಂತಾನೆ.
ನೋಡಿ ಗುರು.
ನೋಡಿ ಇವ್ರು ಎಷ್ಟು ತಣ್ಣಗೆ ಎಲ್ಲ ವಾಕ್ ಮಾಡ್ತಿದ್ದಾರೆ ಜನಗಳು. ವಾವ್. ಹಾ
ಒಂದು ಗಂಟೆಗೆ ಎದ್ದಿದೆ ಅವನ ಅಮ್ಮ, ನಾನು ಮನಸ್ಸಿಗೆ ಇದು
ಹಾ ಈ ತೇಜ ಮಾತಾಡ್ತಿರೋದು ಹೆಂಗೈತಂದ್ರೆ, ಬುಡ್ಬುಕ್ಲಾರು ಬುಡ್ಬುಡ್ಕೆ ಅಲ್ಲಾಡ್ಸ್ಕೊಂತ ಹೇಳ್ತಾರೆ ನೋಡಿ, ನಿಮ್ಗೆ ಐತಪ್ಪ ಐತೆ ಮುಂದೆ ಐತೆ ಗುರು, ನಿಮ್ಗೆ ಒಳ್ಳೆ ಜೀವನ ಐತೆ, ಒಳ್ಳೆ ಲೈಫ್ ಐತೆ ಗುರು ಅಂತ ಹೇಳ್ತಾನೆ. ಹಂಗೆ ಹೇಳ್ತಾ ಇದ್ದಾನೆ.
ಹೇಳ್ಬೇಕು, ಇಲ್ಲಂದ್ರೆ ಇದಿಲ್ಲ ಇದು. ಇಲ್ಲ
ಹಾ ಹಾ
ನೋಡಿ ನೋಡಿ ಎಂತ ಮಾತು. ಐದು ಗಂಟೆಗೆ ಎದ್ದಿದ್ದಾರೆ ಜನಗಳು, ಎಂತಲ್ಲ ಇದು.
ವಾವ್. ಕಣಿವೆ ನರಸಿಂಹಸ್ವಾಮಿ.
ಐದು ಗಂಟೆಗೆ ಎದ್ದಿದ್ದೆ ನಾನು.
ಸೊ ಈ ಕಡೆ ಅಯ್ಯಪ್ಪ ಸ್ವಾಮಿ ಟೆಂಪಲ್. ಸೊ ನಾವೀಗ ಕಡಿಮೆ ನರಸಿಂಹಸ್ವಾಮಿ ಹತ್ರ ಇದೀವಿ. ಚಳಿಗೆ ಮಾತಾಡಕ್ ಆಗ್ತಿಲ್ಲ ಗುರು.
ಬಾಯ್ ಬಾಯ್.
ಗಡ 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 ಅಂತ ನಡುಗ್ತಾ ಇದೀನಿ, ಹಿಂದೆ ನಿಧಾನಕ್ಕೆ ಹೋಗಲೇ. ಹಾ ಏನೋ ನೀನ ಈಗ ನಮ್ದು ಏನಂದ್ರೆ ಪಾವಗಡ ಜನ ಹೆಂಗಂದ್ರೆ ಸ್ವಲ್ಪ ರಫ್ ಅಂತ ಹೆಂಗ್ ಗೊತ್ತಾಗುತ್ತಂದ್ರೆ, ಆ, ಸ್ವಲ್ಪ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಲ್ಲ, ಹೋಗಲೇ ಬರಲೇ ಅಂತ ಮಾತಾಡ್ತಿರ್ತೀವಿ. ಸೊ ಅದು ಆ ಸ್ಲ್ಯಾಂಗ್ ಮಾತಾಡಕ್ ಆಗೋದಿಲ್ಲ. ಅದು ಯಾವಾಗಿದ್ರು normal without camera, off the camera ಮಾತಾಡ್ಬೋದು. ಹೂ ಚಳಿ ಗುರು. ಆಹಾಹಾ. ಯಾರಪ್ಪ ಅವರು ಬೆಂಕಿ ಕಾಸ್ತಿರೋದು? ಹಾ ಸೂಪರ್ ಸೂಪರ್ ಸೂಪರ್.
ಬೆಳಗಿನ ಜಾವ ವಾಕಿಂಗ್ ಬಂದ್ರೆ
ನೋಡಿ ಗುರು, ಚಳಿ ಚಳಿ.
ಅಲ್ಲ ಗುರು, ಬೆಳಗಿನ ಜಾವ ಮನುಷ್ಯಗಳು ಎದ್ದೊಳ್ಬೇಕಂತ ಮನುಷ್ಯಗಳು ಎದ್ದಾಡಲ್ಲ, ನಾಯಿ ಕೂಡ
ನಾನು ನೀರಾಗ ಹೋಗ್ಬೇಕಂತ ಇಲ್ಲಿ ಕೇಳಿ, ನಾನ್ ನೀರಾಗ ಹೋಗ್ಬೇಕಂತ ಎರಡ್ ಗಂಟೆಗೆ ಎದ್ದಿದ್ದೀನಿ. ಯಾಕಂದ್ರೆ ನಿದ್ದೆನೇ ಬರ್ತಾ ಇಲ್ಲ ಯಾಕೋ ಏನೋ.
ಎರಡು ಗಂಟೆಗೆ ನಿದ್ದೆ ಎಲ್ಲ ಕೆಡಿಸ್ಕೊಂಡು
ನಾನು ನಮ್ಮನೆಯಿಂದ ಬರ್ಬೇಕಂದ್ರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಇವ್ರ ರೂಮಲ್ಲೇ ಇದ್ಕೊಂಡು ಬೇಗ ಹೊರಡ್ಸೋಣ ಅಂತ ಅಂದ್ಬಿಟ್ಟು ಎರಡ್ ಗಂಟೆಯಿಂದ ಸುಮ್ಮನೆ ಜಾಗರಣೆ ಮಾಡಿದ್ದಾಯ್ತು, ಅದು ಇದು ಮಾತಾಡ್ಕಂತ.
ಜಾಗರಣೆ ನಾನು ಶಿವರಾತ್ರಿ ಕೂಡ ಮಾಡಿಲ್ಲ ಜಾಗರಣೆ, ಇವತ್ತು ಮಾಡಿದೆ ಜಾಗರಣೆ,
ಇವತ್ತು ಮಾಡಿದ್ಯಾ? ಸೂಪರ್ ಗುರು, ಸೂಪರ್ ಗುರು. ನೀನು
ಮಾಡಿದೆ ಜಾಗರಣೆ.
ಸ್ಲ್ಯಾಂಗ್ ಚೇಂಜ್ ಮಾಡು, ಸ್ಲ್ಯಾಂಗ್ ಚೇಂಜ್ ಮಾಡು, ಎಲ್ಲಿಂದ ಮಾಡೋದು ಸ್ಲ್ಯಾಂಗ್ ಚೇಂಜ್? ಈ ಗಾಳಿಗೆ ಏನ್ ಕೇಳಿಸ್ತಾ ಇದ್ದ ಗೊತ್ತಾಗ್ತಲ್ಲ. Okay okay. ಊ ಚಳಿ ಗುರು. ಭಯಂಕರ.
ಭಯ
ಚಳಿರಾ?
ಚಳಿ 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 ಚಳಿ, ನಮಗೆಲ್ಲ ಚಳಿ ಇದೆ, ನಿಮಗೇನಾಗ್ತಾ ಇದೆಯೋ ಗೊತ್ತಿಲ್ಲ ಗುರು.
ಓ ಸರ್ಯಾಗಿ ಚಳಿ ಆಗ್ತೈತೆ ಗುರು, ಚಚ್ತೈತೆ ಚಳಿ ಮಾತ್ರ. ಇವತ್ತು ಸ್ವೆಟರ್ ಮೇಲೆ, ಸಾರಿ ಬಾಯಿ ತಿರುಗ್ತಲ್ಲ ನೋಡಿ ಚಳಿ. ಇವತ್ತು ಸ್ವೆಟರ್ ಬೇರೆ ತಂದಿಲ್ಲ, ಜರ್ಕಿನು. ಭಯಂಕರ ಚಳಿ. ನಿಧಾನಕ್ಕೆ ಹೋಗಲ್ಲ, ಹೌದಾ? ತೆಲುಗು ಬರ್ತಾ ಇದೆ, ನಾಲ್ಕನೇ ನಾಳೆ ಅಂತಾರ ನಂಗೆ. ಚಲೋ ಐತ ಅಂದ್ರ ಸ್ವಾಮಿ.
ಅವೆಣ್ಣೆ ಕಡ್ ಕಡ್ಜಾಪು
ಓ ಬೀಪ್ ಹಾಕ್ಬೇಕಾ? ಏ ಹಂಗೆ ಹಾಕಲ್ಲ, ನ್ಯಾಚುರಲ್ ಆಗಿರ್ಬೇಕು. ಸ್ವಲ್ಪ ನೀರಿರೋ ಪ್ಲೇಸ್ ಕಡೆ ಬಂದ್ಬಿಟ್ರೆ ಡೌನ್ಗೆ ತುಂಬಾ ಚಳಿ ಬರುತ್ತಾ ಐತೆ. ಈ ಚಳಿಯಲ್ಲೇ ನಾವು ಹೋಗಿ ನೀರ ಕುಡಿಯೋದು ಎಂತ ದುಸ್ಸಾಹಸ ಮಾರಾಯ, ಏನು ಒಂದು ಅರ್ಥ ಆಗ್ತಿಲ್ಲ ನನಗಂತೂ. ಸೊ ನಾವೀಗ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾನೇ ಇದೀವಿ. ಇನ್ನ ಒಂದು ಮಿನಿಮಮ್ ಅಂದ್ರೆ ಇನ್ನೂ ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕು, ರಾಜೋತಿ ದಾಟಿ ಎಡಗಡೆ ಹೋಗ್ಬೇಕು.
ಚಳಿ ನೋಡಿದ್ರೆ ಭಯಂಕರ ಚಳಿ.
ಭಯಂಕರ ಚಳಿ ಆಗ್ತೈತೆ ಗುರು.
ನಾನು ಹಿಂದೆ ಸೇಫು, ಅಣ್ಣ ಮುಂದೆ ಡ್ರೈವ್ ಡ್ರೈವ್ ಮಾಡ್ತದಲ್ಲ, ಭಯಂಕರ ಚಳಿ. ಹೆಂಗಿದೆಯಪ್ಪ ನಿನ್ನ ಫೀಲಿಂಗು?
ನನ್ನ ಫೀಲಿಂಗು ಹೇಳಬಾರ್ದು ಹೇಳಪ್ಪ.
ಹೇಳು, ಪರವಾಗಿಲ್ಲ, ಹೇಳುವಂತವನಾಗಪ್ಪ ಅರ್ಥ.
ಯಾಕ ಯಾಕಂದ್ರೆ ನಮಗೆ ನನಗೆ ನಾನು ಬಾಲ್
ನೀನ್ ಹೇಳುವಂತವನಾಗು ನಿನ್ನ ಒಪಿನಿಯನ್. ನಿಧಾನಕ್ಕೋಗಲೇ, ಚಳಿ ಆಗ್ತದೆ, ಕೈಗಳೆಲ್ಲ ಗಡಗಡ ಆಗ್ತದೆ ನೋಡು, ಎಲ್ಲ ಫ್ರೀಸ್ ಆಗ್ತದವೆ.
ನನಗೆ ಎರಡು ಕೈ ಎರಡು ಕೈ ಮುಗ್ದಂಗೆ ಆಗುತ್ತದೆ.
ಸೂರ್ಯ ಎಲ್ಲಿದ್ಯಪ್ಪ? ಬೇಗ ಬಪ್ಪ. సూర్యుడు ఎక్కడున్నావప్పా? కొండను దాచుకున్నావా? బిరిన్ రాప్పా. ఈ చలికి ఎక్కడుండే డైలాగ్లన్నీ వస్తాడు తండ్రి దేవుడా. ನಾವು ಸೊ ಸಾರಿ, ತೆಲುಗು ಬರ್ತಾ ಇದೆ, ಕ್ಷಮಿಸಿ ವೀಕ್ಷಕರೇ. ಸೊ ನಮ್ಮ ಏನು ಮಾಡೋಕ್ಕಾಗಲ್ಲ, ಈ ಪಾಗಡದ ನೀರು ಅಂತದ್ದು, ನೀರು ಕುಡ್ದೇಶಕ್ಕೆ ಸಾಕು, ತೆಲುಗು ಓಡ್ ಬರ್ತಾವೆ ಸುಮ್ಮನೆ, ಏನು ಮಾಡೋಕ್ಕಾಗಲ್ಲ. ಸೊ ಮಿಸ್ಟರ್ ತೇಜು, ಇಲ್ಲಿ ಎಲ್ಲಾದ್ರೂ ಬೆಂಕಿ ಹಾಕಿದ್ರೆ ನಿಲ್ಲಿಸುವಂಥವನಾಗು ಬೈಕನ್ನು. ನಾವು ಚಳಿ ಕಾಸ್ಕೊಂಡ್ಬಿಟ್ಟು ಹೋಗೋಣ, ಈ ಚಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಫುಲ್ ಶೇಕಿಂಗು. ನೋಡಪ್ಪ ನಾಯಿ ಹೆಂಗ್ ವಾಕಿಂಗ್ ಮಾಡುತ್ತೆ ಅವನ ಸಾರಿ, ಆ ನಾರಾಯಣ ಸ್ವಾಮಿಗೆ ಎಲ್ಲಿಂದ ಅಂತ ಒಂದು ಶಕ್ತಿ ಬಂದಿದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಚಳಿ ಹಾಕಿದ್ರೆ ಸ್ಟಾಪ್ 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 ಸ್ಟಾಪ್, ಹಿಂದೆ ಮುಂದೆ ನೋಡ್ಕೊಂಡು ನಿಲ್ಸಪ್ಪ. ಆ ಬೆಂಕಿ ಯಾರು ತಣ್ಣಗಾಗಿದೆ ಇಲ್ಲಿ. ಹಲೋ ಡಾಗೇಶ್, ಏನ್ರಿ ನಿಮ್ಗೆ ಚಳಿನೇ ಆಗಲ್ವ? ಬರ್ರಿ ಇಲ್ರಿ, ಮಾತಾಡೋಣ ಬನ್ರಿ, ಕಷ್ಟ ಸುಖನ ಬೈಲಿ ರಾಯ್ಡ.
నేను కారు కారు నేను చూడలే నేను.
ಹಾಂ ಹಾಂ ಹೌದು, ಅದು ನೋಡು ಬಾಲ ಅಲ್ಲಾಡ್ಸಾಯ್ತು, ಅದು ಮಾತಾಡ್ದಂಗೆ ಅದೆಲ್ಲ. ಏನು ಸಮಾಚಾರ? ಏನೋ ಇಲ್ಲಿ ಇಲ್ಲಿ ಬಂದಿದ್ಯಾ ಅಣ್ಣ ಅಂತ.
ಏನೋ ಉಮೇಶ, ಯಾಕೆ ಇಲ್ಲಿ ಬಂದಿದ್ಯಾ ನೀನು?
ಹಾಂ ಅಲ್ಲ, ಏನು ಡಾಗೇಶ್, ಏನು ಸಮಾಚಾರ ಹೇಳು, ಪರವಾಗಿಲ್ಲ. ಬರ್ತೀಯಾ ನೀರ ಕುಡಿಯಕ್ಕೆ ಹೋಗೋಣ? ಬರ್ತೀಯಾ? ಹ್ಞೂ ಅಂತಂದೆ. ಹಲೋ,
ಬ್ರೆಡ್ಡೇ ಒಟ್ಟಿಗೆ ಪಾಪ ಬ್ರೆಡ್ಡೆ
ಓ ಬಿಸ್ಕೆಟ್ ಕಾವಲ್ಲನೆ? ಬಿಸ್ಕೆಟ್ ಬೇಕೆ? ಹೌದೇನು? ಹ್ಞೂ ಗುರು, ಕೇಳ್ತಾ ಆಯ್ತದ ಬೈಲಿ. ಇವಾಗ ಡಾಗೇಶನ್ಗೆ ಬಿಸ್ಕೆಟ್ ಕೊಡ್ತಾ ಇದ್ದೀವಿ. ಹಲೋ,
ಹಂಗೆ ಕೊಡ್ತೀಯನ? ಅಲ್ಲ, ಹಂಗೆ ಕೊಡ್ತೀಯ? ಕವರ್ ತೆಗಿಯಪ್ಪು ರಾಜ್ಕುಮಾರ.
ಉಂಡು ಉಂಡು ಉಂಡು.
ಅದು ಬಾಲ ಅಲ್ಲರಿಸ್ತಾ ಇದೆ ನೋಡು.
ಎಸ್,
ಒಂದೊಂದು ಕೊಡುವ.
ಏನು ಗುರು ಫುಲ್ಲು ಬ್ಯಾಟಿಂಗ್ ಮಾಡ್ತಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ. ತಗ ಅವು ತಿನ್ನೋ ಫಸ್ಟು,
ಅವ ತಿನ್ನಲ್ಲ ಕೈಗಿನ.
ಅವು ಸಿಕ್ಕಲ್ಲ, ಅವಕ್ಕೆ ನೆಲದಲ್ಲಿ ಆಗ್ತದೆ. ಡಾಗೇಶ್ ಇವಾಗ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಚಳಿಗೆ. ಕೊಡ್ದಿಯ ಕೈನ?
ಒಂದನೇ ತಾರೀಕು ಅಪ್ಪ ಬರ್ತಾವು.
ಏಯ್ ನಿಮ್ಗೆ ಕೊಡ್ತೀನೋ ಎಲ್ಲ ನಿನಗೆ ನಾವು ಸ್ವಾಮಿ, ಕೆಳಗೆ ಬಿದ್ದಿರೋ ತಿನ್ನ.
ಮಿಸ್ಟರ್ ಡಾಗೇಶ್, ನಿಧಾನ ನಿಧಾನ ತಿನ್ನು, ಕೈ ಹಿಡ್ಕೊಂತೈತಿ. ಹಾಂ, ಕ್ಯಾಚ್
నా చెవులకి ఇది ఉంది కాబట్టి హెచ్చుగా
ಸಮಯ ಮೊಸರು ಸಣ್ಣವೇ ಇರೋದು, ದೊಡ್ಡವಿಲ್ಲ.
ಕ್ಯಾಚ್ ಹಿಡ್ಕೊಳಕ್ ಬಂದು ಕಲ್ತಿಲ್ಲ ಇದನ್ನ ಡಾಗೇಶ್.
ಹಾ ಹಾಲಿದಾವ. ಹಾ ಸರಿ ಈಗ ಬಾ.
ಇವತ್ತೇನೋ ಇದು ಅದೃಷ್ಟ ಮಾಡುತ್ತೆ ಡಾಗೇಶ್. ನುಂಗುತ್ತಾ ಇತ್ತು ಪಾಪ ಅದಕ್ಕೆ.
ట్రైలో ఉన్నా చూడు, పాలు ఫుల్గా తాగాడు. తుమ్మింది అప్పది, తుమ్మింది. Bye bye, see you. మా గాడి కూడా చలైపోయా.
ಅಕ್ಕ ಬಾಯ್, ಕಮನ್. ಇಲ್ಲಿ ಚಳಿ ಕಾಸ್ಕೊಳ್ಳೋಣ ಅಂತ ಬಂದರೆ ಇಲ್ಲಿ ಕಸ ಇಲ್ಲ, ಬೆಂಕಿ ಹಾಕೊಳ್ಳೋಕ್ಕೆಲ್ಲ ಇವರು ಸೀನಿಯರ್ ಸಿಟಿಸನ್ಸ್ ಎಲ್ಲ ಚಳಿ ಕಾಸ್ಕೊಂಡು ಹೋಗಿದ್ದಾರೆ. ಈಗ ನಾವು ಹೊರಟೋಣ. ಏಯ್, ಜಸ್ಟ್ ಮಿಸ್ಸು ಡಾಗ ಆಂಟಿ.
పోతా
ಸೊ ರೋಡ್ ಬಂದು ಹೋಗಿದ್ಲ ಅವಾಗಲೇ ಆಂಟಿ, ಜಸ್ಟ್ ಮಿಸ್ಸು. ಅರಡೆ ಪದಪ್ಪ ಪದಮ್ಮ.
పోదాం ఉన్నానా పోదాం ఉన్నానా పోదాం ఉన్నానా.
ನಾನು వెనಕ ಮುಂದೆ చూసుకొని ತಿರ್ಗಂಡು ನೋಡು ಹೆಂಗೆ ಬರ್ತಾರೆ. ಸೊ ಹೈವೇಯಲ್ಲಿ ಭಯಂಕರ ಗಾಡಿ ಓಡಿಸ್ತಾರೆ, ನೀವು ನೋಡ್ಕೊಂಡು ಓಡಿಸ್ಬೇಕು ಅಷ್ಟೇ. ಏ ನಿಧಾನಕ್ಕೆ ಹೋಗ್ಗುರು, ಚಳಿ ಆಗ್ತಾಯ್ತು, ವಾಂಚ್ತಾ ಇತ್ತು ಸುಮ್ಮನೆ.
చలి ಇಲ್ಲ.
ಹಾ, ನೀನೇನೋ ಫುಲ್ ಬ್ಯಾಂಡೇಜ್ ಸುತ್ಕೊಂಡಿದೀಯ ತಲೆಗೆ, ಅದಕ್ಕೆ ಚಳಿ ಆಗ್ತಿಲ್ಲ ನಿನಗೆ. ನಮಗೆ ನಾನೇನು ತಂದೆ ಇಲ್ಲ, ಇದಕ್ಕಿದ್ದಂಗೆ ಸಡನ್ ಆಗಿ ಇಲ್ಲೇ ಪ್ಲಾನ್ ಮಾಡ್ಕೊಂಡ್ವಿ, ಇಲ್ಲೇ ಇದ್ದಿದ್ದಾಯ್ತು. ಎಲ್ಲ ನಿಂದ ಎಲ್ಲ ಅನ್ಪ್ಲಾನು. ಅಪ್ಪ ಸೂರ್ಯುಡು ವಸ್ತಾಣಪ್ಪ ರಾಪ ಸೂರ್ಯುಡು మీ ಮುಖತಾಂ ರಾಪ. ಕೈಯ ಮುಗಿವೆ ಬೇಗ ಬಾರೋ ಸೂರ್ಯನೇ, ಎಲ್ಲಿ ಇರುವೆ ಇಷ್ಟು ಹೊತ್ತು ಇಂದನೋ. ಚಳಿಗೆ ಯಾವ್ಯಾವ ಹಾಡುಗಳು ಬರ್ತಿದಾವೆ, ನೋ ಲಿರಿಕ್ಸೇ ಇಲ್ಲ. ರಾಜವಂತಿ ಕೆರೆ ಫುಲ್ಲು ಸ್ನೋ ಇಂದ ತುಂಬಿದೆ. ಸೊ ಈಗ ರಾಜವಂತಿ ಕೆರೆ ಎಂಟ್ರಿ ಆಗಿದ್ದೀವಿ, ಈಗಷ್ಟೇ ಬಂದಿದ್ದೀವಿ. ಬಂದರೆ ನಾವು ಎಡಗಡೆಗೆ ಟರ್ನ್ ತಗೋಬೇಕು, ಡಿವಿಯೇಷನು. ಡಿವಿಯೇಷನ್ ತಗೊಂಡ್ರೆ ಇಲ್ಲೇ ಇಲ್ಲೇ ಇಲ್ಲೇ. ಸೊ ನೋಡ್ಕೋಬೋದು, ಸೆಂಟ್ರಲ್ಲಿ ನಿಂತಿದ್ದಾರೆ, ದಾರಿ ಬಿಡ್ತಾ ಇಲ್ಲ. ಬೈಕ್ ಬರ್ತಾ ಇದ್ರು ನೋಡ್ತಾ ಇದ್ದಾರೆ ಸುಮ್ಮನೆ.
ನೋಡಿ ನೋಡಿ, ಬೆಳಿಗ್ಗೆ ಎಂತ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ.
ಸೊ ಹಿಂಗೆ ನಾವು ಇನ್ನೂ ಒಂದು ಐದಾರು ಕಿಲೋಮೀಟ್ರ್ ಹೋದ್ರೆ ಆ ಒಂದು ನೀರ ಕೊಡೋ ಅಂತ ಪ್ಲೇಸ್ ಸಿಗುತ್ತೆ. ಅಲ್ಲಿ ಒಂದು ಎರಡು ಮೂರು ಹತ್ರ ಪಾಯಿಂಟ್ಗಳಿದಾವೆ. ಕೆಲವೊಂದು ಹತ್ರ ಚೆನ್ನಾಗಿರುತ್ತೆ ಅಂತಾರೆ, ಕೆಲವೊಂದು ಹತ್ರ ಚೆನ್ನಾಗಿಲ್ಲ ಅಂತಾರೆ ಅವ್ರ ಟೇಸ್ಟು. ಸೊ ಈಗ ನೋಡ್ಕೋಬೋದು ನೀವಿಲ್ಲಿ ಹೊಸ್ದಾಗೆ ನಮ್ಮದು ರೈಲ್ವೆ ಸ್ಟೇಷನ್ ಆಗ್ತಿದೆ ಅಲ್ವಾ.
ಕ್ಯಾಪ್ಚರ್ చేయను అది ఒక ఫోటో తీసి చెప్తాను ప్రొఫెషనల్గా.
ಓಕೆ, ಇಲ್ಲಿ ನೋಡಿ ರೈಲ್ವೆ ಸ್ಟೇಷನ್ನು ಹೊಸ ಬ್ರಿಡ್ಜ್ ಆಗ್ತಿದೆ, ಕಾಮಗಾರಿ ಕಂಪ್ಲೀಟ್ ಆಗ್ತಾ ಇದೆ, ಇನ್ನು ಬೇಜಾನಿದೆ.
ಬೇಗ ಬೇಗ ನಮ್ಮ ಇದು ಮಾತಾಡಿ ಮಾತಾಡ ರೈಲ್ವೆ ಸ್ಟೇಷನ್ ಬೇಗ ಫಾಸ್ಟಾಗಿ ನಡೀತಾ ಇದೆ ಅಂದರೆ ನಮ್ಮ ಸೋಮಣ್ಣವರು ಪಾವಡ್ದು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಬಟ್ ಇಲ್ಲಿ ಮಾತ್ರ ಸೊ ತುಂಬ ಚಳಿ ಆಗ್ತಿದೆ. ಅಯ್ಯೋ ನಜಿ ಆಂಟಿ ಇರಪ್ಪ,
పోదాం రా
ಚಳಿ ಆಗ್ತಿದ್ಯೋ.
చూడు.
ಸೂರ್ಯ ಬಂದ, ಸೂರ್ಯ ಬಂದ, ನಮ್ಗಿನ್ನೇನು ಭಯ ಇಲ್ಲ, ಚಳಿ ಎಲ್ಲ ಹೋಗುತ್ತೆ. ಸೂರ್ಯ ಜಾಸ್ತಿ ಆದರೂ ಕಷ್ಟ, ಸೂರ್ಯ ಕಮ್ಮಿ ಆದರೂ ಕಷ್ಟ, ಯಾವುದಕ್ಕೂ ತಟ್ಕೊಳ್ಳಲ್ಲ ಈ ಮನುಷ್ಯನ ಜೀವ. ಏನಂತೀರಾ? ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡ್ರಿ. ನೋಡಿ ರೋಗ್ಲೆ ಎಂಡ ಹೊಡೆದು ಬರ್ತಾ ಇದಾರೆ. ಎಂಡ ಓ ಎಂಡ, ಎಂಡ ಓ ಎಂಡ, ಎಂಡ ನಂಬಿದರೆ. ಸೊ ಆ ಎಂಡ ಕುಡಿತಾ ಇಲ್ಲ. ಸೊ ಅಂದರೆ ಈ ನೀರ ಬೆಳ ಬೆಳಗ್ಗೆ ಕುಡಿದ್ರೆ ಆ ಗಿಡದಾಗಳಿಂದ ಹೆಂಗೆ ತರಿಸಿರ್ತಾರೆ ಅದನ್ನೇ ಕುಡಿದ್ಬಿಟ್ರೆ ಅದು ನೀರ, ಅದರಲ್ಲಿ ಏನು ಮಿಕ್ಸ್ ಮಾಡಿರಲ್ಲ. ಸೊ ಏನು ಮತ್ತು ಪದಾರ್ಥ ಏನು ಮಿಕ್ಸ್ ಮಾಡಿರಲ್ಲ. ಸೊ ಒಂದು ಆಫ್ಟರ್ ಒಂದು ಟೆನ್ ಓ ಕ್ಲಾಕ್ ಆದಮೇಲೆ ಅದಕ್ಕೆಲ್ಲ ಮಿಕ್ಸ್ ಮಾಡಿದಾಗ ಅದು ಕಲ್ಲಾಗುತ್ತಂತೆ. ಸೊ ಅದನ್ನು ಕುಡಿತಾರೆ ಜನ. ಸೊ ನಾನೇನು ಪ್ರಮೋಟ್ ಮಾಡ್ತಿಲ್ಲ ಕುಡೀರಿ ಅಂತ, ಬಟ್ ನೀರ ಅನ್ನೋದು ಒಳ್ಳೇದಂತ ಹೆಲ್ತ್ಗೆ, ಅದನ್ನು ಮಾತ್ರ ಕುಡೀರಿ, ಕೆಟ್ಟದ್ದು ಕುಡಿಬೇಡಿ. ಇಲ್ಲಿ ಟಂಗ್ ತೆಂಗಿನ ಗರಿಗಳೇ ಇಲ್ಲ. ಈ ಥರ ಸಂಬರ್ದಕ್ಕಾಗಿ ಹೋದರೆ ಒಳ್ಳೇದಂತೆ. ಹಾಂ, ಅಂದರೆ ಬಲಗಡೆಯಿಂದ ಎಡಗಡೆ ಹೋಗಿದೆ, ಒಳ್ಳೇದು.
మంచిదంట.
ಹೌದು, ಇಂಥವು ಬದುಗಳಿಗೆ ಪರಕೆ ಹುಲ್ಲಿಗೆ ಬೆಂಕಿ ಇಡೋಣ ಅಂದರೆ ಈ ಚಳಿಗೆ ಅಂಟ್ಕೊಂತ ಇಲ್ಲ, ಎಲ್ಲ ಇಬ್ನಿ ಬಿದ್ದಿದೆಯಲ್ಲ. ಸೊ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಬಟ್ ಭಯಂಕರ ಚಳಿ ಆಗ್ತಿದೆ, ಎಲ್ಲ ನಾ ಕಾಸ್ಕೋಬೇಕು. ಇನ್ನೆಲ್ಲಿ ಕಾಸ್ಕೊಳ್ಳೋದು ಇನ್ನೆಲ್ಲಿದೆ? ಉಹುಹು, ಭಯಂಕರ ಚಳಿ ಬೇರೆ. ಓ ಅಮ್ಮ, ಕಿವಿ ಎಲ್ಲ ಪೊಟ್ರಗಟ್ತದವು, ತಲೆ ಈ ಚಳಿಗೆ ತಲೆ ಹಿಡ್ಕೊಳ್ಳುತ್ತೋ ಏನೋ ಅಂತ ಭಯ ಆಗ್ತಾ ಇದೆ. ಆ ಒಂದು ನೀರ ಕುಡಿದ್ರೆ ನೋಡೋಣ, ಕುಡಿಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ, ಕುಡ್ದಾದ್ಮೇಲೆ ಹೆಂಗಿರುತ್ತೆ ಅಂತ ಹೇಳ್ತೀನಿ. ನಿಧಾನಕ್ಕೆ ಹೋಗೋರು, ದಡ ದಡ ಅಂತ ಎತ್ತಾಕ್ಸಿದ್ಯಾ ನೋಡಿ, ಎಂಥ ಕಾರುಗಳೆಲ್ಲ ಬರ್ತಾ ಇದ್ದಾರೆ. ಆಹಾ,
ఇది
ಸಪ್ಪೆ ಅಲ್ಲ ಕಬ್ಬು, ಕಬ್ಬ ಸಪ್ಪೆನದು. ಆಹಾ, ಟೊಮೆಟೊ ಗಿಡಗಳು ನೋಡ್ರಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಈ ಕಡೆ ಸೊಪ್ಪು
టమాటా టమాటా
ಸೊಪ್ಪು ಹಾಕಿದ್ದಾರೆ.
ಸೂಪರ್ ಸೂಪರ್ ನೇಚರ್ అంటే ಸಾಂಗ್ ಮಾಡೋದಕ್ಕೆ ಸೂಪರ್ ಕಾಣ್ತದೆ.
ಅಬ್ಬಾಬಾಬ, ನಿಧಾನಕ್ಕೆ ಹೋಗಿ ಗುರು ನೀನು, ನಾನು ಮಾತಾಡ್ತೀನಿ, ನೀನು ಮುಂದೆ ನೋಡ್ಕೊಂಡು ಗಾಡಿ ಓಡಿಸು ಗುರು.
ಬೆಳಗ್ಗೆ ಬೆಳಗ್ಗೆ ಸಾಂಗ್ ಮಾಡೋದು.
ಹಾಂ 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 ಇತ್ತಾಗೆಲ್ಲ ಟೊಮೊಟೊ ಗಿಡಗಳು, ಸೊಪ್ಪಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ನೀರಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಪಾವಗಡ ತಾಲೂಕಲ್ಲಿ ನೀರಿಗೆ ಬರ ಇದೆ,
ಬರಗಾಲದ ಭೂಮಿ
ಕುಡಿಯೋಕ್ಕೆ ನೀರಿಲ್ಲ, ಇನ್ನು ವ್ಯವಸಾಯಕ್ಕೆ ನೀರು ಎಲ್ಲಿಂದ ಬರುತ್ತೆ ಹೇಳಿ ಗುರು ನೋಡೋಣ. ಅಪಾಯ, ನಾನೇನು ಇಲ್ಲಿ ಎಡಿಟ್ ಮಾಡ್ಕೊಂಬಕ್ಕಾಗಲ್ಲ. ಅಲ್ಲಿ ಟೊಮೊಟೊ ಗಿಡಗಳಿಗೆ ಇನ್ನೂ ದಾರ ಕಟ್ಟಿಲ್ಲ ನೋಡ್ರಿ, ಇನ್ನೂ ದೊಡ್ಡ ಆದಮೇಲೆ ಕಟ್ಟಿಗೆಗಳು ಇಟ್ಬಿಟ್ಟು ಅಲ್ಲಲ್ಲಲ್ಲಿ ಮಧ್ಯದಲ್ಲಿ ದಾರ ಕಟ್ಬಿಡ್ತಾರೆ. ನಮ್ಮ ಪಾವಗಡದಲ್ಲಿ, ಪಾವಗಡ ತಾಲೂಕಲ್ಲಿ ಟೊಮೊಟೊ ಬೆಳೆಯೋದ್ರಲ್ಲಿ ಮುಂದೆ ಇದೆ, ಮುಂಚೂಣಿಯಲ್ಲಿದೆ. ನೀವು ನೋಡ್ಕೋಬೋದು, ನೀವು ಹೆಂಗಾದ್ರೂ ನೋಡ್ಕೊಳ್ಳಿ, ಮೊಬೈಲಲ್ಲಿ ಉಲ್ಟಾ ಇಟ್ಕೊಂಡು ನೋಡ್ಕೊಳ್ಳಿ, ಸೀದಾ ಇಟ್ಕೊಂಡು ನೋಡ್ಕೊಳ್ಳಿ, ಕಂಡೇ ಕಾಣುತ್ತೆ. ಆ ನೋಡಿ, ಈಗಷ್ಟೇ ನಾವು ಮೊದಲನೇ ಪಾಯಿಂಟ್ ಹತ್ರ ಬಂದ್ವಿ, ನೀರಾ ಪಾಯಿಂಟ್ ಹತ್ರ. ನಾವು ನೋಡ್ಬೋದು ನೀವು, ಅಲ್ಲಿ ಬಿಳಿ ಕ್ಯಾನ್ಗಳಲ್ಲಿ ಇಕ್ಕಿದ್ದಾರೆ. ಸೊ ನೋಡ್ಕೋಬೋದು. ಸೊ ಇಲ್ಲಿ ಯಾರು ಇಲ್ಲ ಜನ, ಏನು ಅಷ್ಟು ಟೇಸ್ಟ್ ಇರೋಲ್ಲ ಅಂತಂದ್ಬಿಟ್ಟು ಇಲ್ಲಿ ಯಾರು ಕುಡಿಯಲ್ಲ, ನೀರು ಕಲ್ಲು ಕುಡಿಬೋದು ಇಲ್ಲಿ. ಸೊ ಹಂಗೆ ಮುಂದೆ ಬಂದು ರೈಟ್ ತಗೊಂಡ್ರೆ ಇಲ್ಲೊಂದು ಚೂರು ಮುಂದೆ ಹೋದರೆ ಅಲ್ಲೊಂದಿದೆ ಪಾಯಿಂಟು. ಗುರು ನಿಧಾನಕ್ಕೆ ಹೋಗಿ ಗುರು, ಕೈಗಳೆಲ್ಲ ಶಿವರಿಗೆ ಆಗ್ತದೆ. ಅಜ್ಜಿ ನಾಡ ನಿಧಾನಕ್ಕೆ ಹೋಗುರು, ಗುದ್ರುಗಳಿದಾವೆ.
ವಾರಣ್ಣ
ಇದಕ್ಕೆ ಮೊಂಡು ನೋಡು, ನಾನು ಹೇಳ್ದಂಗೆಲ್ಲ ಜೋರಾಗಿ ಹೋಗ್ತದೆ. ಎಲ್ಲ ನೋಡು ನೋಡು ಅಲ್ವಾ. ಇದು ಲಾಸ್ಟ್ ಪಾಯಿಂಟ್, ಇದು ನೀರಾ ಪಾಯಿಂಟು. ನೋಡ್ಕೋಬೋದು, ತುಂಬ ಜನ ತಗೊಂಡು ಹೋಗ್ತಿದ್ದಾರೆ, ಇಲ್ಲೇ ಕುಡಿತಿದ್ದಾರೆ. ವಾ, ನೀ ಚಳಿ ಕಾಸ್ಕೊಂತ
ఇంకా ఉంది కదా.
ಎದ್ದು ಆತದು ಎರ್ರ ಬಿರಿ ಗಾಡಿ ಓಡಿಸ್ಕೊಂಡು ಬಂದು ಇಲ್ಲಿ ಚಳಿ ಕಾಸ್ಕೊಂಡು ಕೂತ್ಕೊಂಡಿದ್ದಾನೆ ನೋಡಿ. ಯಾವ ಊರು ಗುರು ನಿಂದು?
ತಮಿಳ್ನಾಡು.
ತಮಿಳ್ನಾಡು. ಅದಕ್ಕೆ ನೀನು ಹಿಂಗೆ ಓಡಿಸೋದು.
జామ థాముని
ಆಹಾ, ಭಯಂಕರ ಚಳಿ ಆಗ್ತಿದೆ,
ಏನಪ್ಪ
తాగుతేమే
ఇంకా లేదా చూడు వస్తుంది.
ಕೈಗಳೆಲ್ಲ ಫುಲ್ಲು ಶೇಡ್ ಆಗ್ತಿದೆ.
ఏ పో మళ్ళీ అయిపోయాను. ఏ ఉమేషా ఒక బాటిల్ తీసుకో.
పోండి పోండి అయిపోతుంది తిరిగా.
ఉమేషా ಹೋಗ್ ಹೋಗ್.
ನೀಕೆ
గాడి మాత్రం రేట్ కిదో రీ
ನೀನೇನು ಮುಫ್ಲರ್ ಹಾಕ್ಕೊಂಡಿದ್ಯಾ? ಏನು ಚಳಿ ಆಗ್ತಿಲ್ಲ ನಮ್ಗೇನು ಹಾಕ್ಕೊಂಡಿಲ್ಲ, ಫುಲ್ ಭಯಂಕರ ಚಳಿ
ಏನು ಹಾಕೊಂಡಿಲ್ಲ, ಬಟ್ಟೆ ಹಾಕೊಂಡಿದೆಯಲ್ಲ.
నీ మింతి వచ్చినావు
ಕಿವಿಗಳಿಗೆ.
ఉంటే ఉంటే ఉంటుంది.
ఓ తాకు దగ్గర నీరు తాగుతావు ಯಾವ తాగుతావా?
ఏ నీరు నాకు.
ಅಣ್ಣ ಒಂದು ಕ್ಯಾನ್ ಕೊಡಿ
ఫోన్ చేసినా రమేష్ అనాల, మనిషిలో వస్తున్నాను వేసి పెట్టాను అనకూడదు.
ಅಣ್ಣ.
కొత్త వాళ్ళకి వేసేలే.
ಒಂದು ಕ್ಯಾನ್ ఎంత? ಒಂದು ಕ್ಯಾನ್ ಎಷ್ಟು?
నూరు రూపాయప్ప
ನೂರು ರೂಪಾಯಾ? ಇದು ತಗೊಳ್ಳೋದಾ?
నార్మల్ అది. ಯಾವ್ದು కావాలి నీకు? స్పెషల్ నార్మలా?
ಸ್ಪೆಷಲ್ ಅಂದರೆ
ಅವೆಲ್ಲ ಹಾಕ್ತಾರೆ ದ್ರಾಕ್ಷ ಗೋಡಂಬಿ.
ದ್ರಾಕ್ಷಿ ಕೊಡೋಣ.
నార్మల్ టీ నైన్ ఆడు ఉండేవి.
తీసుకోపోటీ ఎన్న రెండా?
ಎಂತದ್ದು?
ತೇಜು, ನಾರ್ಮಲ್ ಬೇಕಾ ಸ್ಪೆಷಲ್ ಬೇಕಾ?
ಅದರಲ್ಲೂ ನಾರ್ಮಲ್ ಒಂದು, ಸ್ಪೆಷಲ್ ಒಂದೊಂದು.
ನೂರು ರೂಪಾಯಿ.
ಸ್ಪೆಷಲ್ ಅಂದರೆ ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಬೇಗ ಹೇಳ್ಬೇಕು, ಯಾರು ಕಾಣಿಸ್ತಾ ಇಲ್ವಲ್ಲೋ.
ಏ ಯಾವ್ದೋ ತೆತ್ಕೋ.
ಓಕೆ, ಒಂದು ನಾರ್ಮಲ್ ತಗೊಳ್ಳೋಣ ಬಿಡಿ.
తీసి లోపల పెట్టి.
Take it.
ಕುಡಿದ್ರ ಒಂದು ಬಾಟ್ಲ ಕುಡಿದ್ರ
ತ್ಯಾಪ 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 ತ್ಯಾಪ.
ತಾಂಡ್ರಿ ಕಾಯ್ ಹೋಗ್ತಿ ಕೋ ನಿಯಮ ನೋಡ.
ಓ
ಡೌಟ್ ಆಯ್ತು.
ಕಾಯ್ ನಡೋನು ಕದಳಾಕ್ ಚಾನ ಹೋಯ್ತು ಪೀಸ ಹುಡುಗಿ.
ಪಾಪ ಕರ್ಗಿರೋದ್ರಿಂದ ಇವನು ತೇಜ ಕಾಣಿಸ್ತಾ ಇಲ್ಲ ಫೇಸು, ಸ್ವಲ್ಪ ಲೈಟಿಂಗ್ ಬರೋಣ.
ఎవరికా?
ಹಾಂ, ಹೇಳಪ್ಪ ಈಗ ಹೇಳೋ,
ಆ ಬ್ಲ್ಯಾಕ್ ತುಂಬ ನಾನೇ ಇದ್ದೇನೆ, ಸ್ವಲ್ಪ ಬೇರೆಯವ್ರದ್ದು ತೆಗಿ.
ಹೇಗೆ ಅನ್ನಿಸ್ತಾ ಇದೆ? ಅಲ್ಲ, ಹೇಗೆ ಅನಿಸ್ತಿದೆ ಹೇಳು. ಬೈಕಲ್ಲಾದ್ರೂ ಸುಮ್ಮನೆ ಒದರ್ತಾ ಇದ್ದೆ, ಈಗ ಹೇಳು ಮತ್ತೆ ನೋಡೋಣ. ಮಾತಾಡು ಬೇಗ, ಕಮಾನ್ ಸ್ಪೀಕ್ ಔಟ್.
ನೀರ ನೀರ ಕುಡಿಯುತ್ತೇನೆ ಸುಮ್ಮನೆ.
ಅದೇನೆ ನೀರನ್ನೇ ಹೆಂಗಿದೆ, ಪರವಾಗಿಲ್ವಾ?
ನೀರ ಥರ
ನಾರ್ಮಲ್ಲ, ಆವ್ರೇಜ್, ರೇಟಿಂಗ್ ಹೇಳು.
ನೀರ್ ಥರ ಇದೆ, ನೀರ ಥರ ಇದೆ, ಸ್ವಲ್ಪ ಟೇಸ್ಟ್ ಆಗಿದೆ.
ಹಾಂ ಹಾಂ ಅಷ್ಟೇ. ಹ್ಞೂ, ಅಷ್ಟು ಬಿಟ್ಟು ಬೇರೆ ಥರ ಹೇಳಕ್ಕೆ ಬರಲ್ಲ ನಿನಗೆ. ಯಾವ ಟೇಸ್ಟ್ ಇದೆ, ಏನಿದೆ?
ಕೊಕೊನಟ್ ಫ್ಲವರ್ ಇದೆ, ಕೊಕೊನಟ್ ಫ್ಲವರ್ ಇದೆ.
ಹಾಂ, ಬೇರೆಯವೆಲ್ಲ ಮಾತಾಡ್ತೀರಾ, ಇವಾಗ ಮಾತಾಡಿ ಮತ್ತೆ.
ಕುಡಿಯೋಕೆ ಬಂದಿರೋದು, ವ್ಲಾಗ್ ಮಾಡಕ್ಕಲ್ಲ.
ಹ್ಞೂ, ಕುಡಿ, ಕುಡಿದ್ಬಿಟ್ಟು ಅದ್ರ ಟೇಸ್ಟ್ ಹೇಳು, ಅದ್ರ ಬಗ್ಗೆ
ಏ ಚೆನ್ನಾಗಿ ಸುಮ್ ಸುಮ್ಮನೆ ಇದ್ಬಿಡು ನೀನು.
ಹೇಳು. ಸುಮ್ಮನೆ ಇರೋದಲ್ಲ, ವಿಡಿಯೋ ಮಾಡ್ತಿದ್ದೀನಿ, ಹೇಳ್ಬೇಕೀಗ. ನನಗೆ ಕೂಡ ಕುಡಿದಿ, ಒಬ್ಬನೇ ಕುಡಿತಿದ್ದೆ ನೋಡು ನನಗೆ.
ಹಲೋ ಕಾಯ್
ಹಾಂ, ಅಲ್ಲ ಗುರು, ನೀನು ಮನುಷ್ಯನೇ ನೀನು?
ಹಾ ಒತ್ತದ ಒತ್ತದ
ನೀನು ಒಬ್ಬನೇ ಕುಡಿತಿದ್ದಲ್ಲ, ಇದು ನ್ಯಾಯನ ಹೇಳು.
ಹಾ ರಂಗಾಪುರ
ಅಲ್ಲಿ ಕೂಡ ಒಂದು ಡಾಗೇಶ್ ಇದೆ ಲ್ಯಾಬು. ಯಾಕೆ ಇದು ಕ್ಲೋಸ್ ಮಾಡಕ್ಕೋರ?
ಏ ವಾಲ್ದು ರೆಡ್ಡಿ ರೆಡ್ಡಿ ಹೊಲ್ದಲ್ಲ.
ಹಲೋ ಡಾಗೇಶ್.
कर लो कर लो ಲೆಕ್ಕಾಚಾರ कर लो हमारे हमारो सगा होता
ಏ ಈಗ ಈಗ ಏ ಕುಡಿ ಕುಡಿ ಉಮೇಶ.
ಓಕೆ, ನಾನು ಕುಡಿತೀನಿ ಈಗ.
ನಾವು ಓರ್ಗನಂತ ಮಾಲಮ್ ಲೆಕ್ಕಾಚಾರ ಮನ್ क्या मालूम कर लो कर लो ಲೆಕ್ಕಾಚಾರ करो ना
ಓಪನ್ ಮಾಡಲೇ ಇತ್ತು, ಏನು ಗುರು.
ನಾರ್ಮಲ್ ಇದು
ಹ್ಞೂ
ಸಾಲೆ ನಾರ್ಮಲ್ಲೇ ಮೇಲೆ
हाँ वो तीन कर लो कर लो वो हमारे कच्चा वो दो फोन और को हमारा
ಹ್ಞೂ ಹ್ಞೂ ಹ್ಞೂ
ಫುಲ್ ಫುಲ್ ಬಾಟ್ಲ್ ಇದೆ, ಫುಲ್ ಬಾಟ್ಲ್ ಹಂಡ್ರೆಡ್.
तम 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 जाओ कामे जाओ जाओ तो विचार में से तार फोन में छोड़ से देना गुनो वो हमारो कच्चा तो वो ना कुछ देना कोता अब चेक कर तो ಲೆಕ್ಕಾಚಾರ जो नहीं सो ತರಕೊಂಡೆ थोड़ा कुछ उनसे देना जो
ಮನಸ್ಸು ಹಂಗೆ ತಣ್ಣಗಾಯ್ತು ಗುರು. ಬಾಡಿ ಎಲ್ಲ ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ. ಬೆಳ ಬೆಳಗ್ಗೆ ಈ ಚಳಿಯಲ್ಲಿ ಬಂದು ಕುಡಿತಾ ಇದ್ರೆ ಏನೋ ಒಂದು ಸಮಾಧಾನ. ಇಲ್ಲಿ ನೋಡಿ, ಹಿಂದೆ ಒಂದು ಬ್ಯಾಚ್ ಇದೆ. ಬೆಂಕಿ ಹತ್ರ ಕುತ್ಕೊಂಡು ಒಂದು ಕ್ಯಾನ್ ಇಟ್ಕೊಂಡು ಕುಡ್ಕೊಂತ ಚಳಿ ಕಾಸ್ತಿದ್ದಾರೆ.
ये एंडो मारता थामता काढू
ಏನು ಟೇಸ್ಟ್ ಇರುತ್ತಲ್ವ, ಒಳ್ಳೆ ಮಜಾ ಇರುತ್ತೆ.
थाम गोड़ा
ಯಾರಾದರೂ ಇದನ್ನ ಟ್ರೈ ಮಾಡ್ರಿ.
ढेर थामता
ಸೊ ಪಾವಡದ ಹತ್ರ ಇದೆ, ರಾಜವಂತಿ ಹತ್ರ.
हाँ बड़ बड़ा हांग नहीं आप तो काय लग.
ಇಡ್ಸಿಡ್ಸಿ తాగద్దండి ఎండంగా తాగద్దండి.
ಫೋಟೋ ಯಾರು.
ನೋಡಿ ಇಲ್ಲಿ ಬೋರೆ ಮರ, ಅಂದರೆ ಬಾರೆಕಾಯಿ ಗಿಡ ಎಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದೈತೆ. ಹಾಗೆ ಕಾಯಿ ಕೂಡ ಬಿಟ್ಟಿದ್ದಾವೆ. ಸೊ ಕೆಳಗಡೆ ಎಲ್ಲ ಉದುರಿದಾವೆ, ನೋಡ್ಕೊಬೋದು ನೀವು. ಇದು ಒಂಥರ ಉಳ್ಳಗಿರುತ್ತೆ ಸ್ವೀಟಾಗಿ. ಇದು ಸಾಂಬಾರ್ಕಾಗೆ ಬಾರೆಕಾಯಿನೆಲ್ಲ ತಿಂತಾಯ್ತು ನೋಡು ಅಲ್ವಾ. ದೊಡ್ಡ ಮರ ಇದೆ, ಚೆನ್ನಾಗಿದೆ. ಸೊ ಕೆಲವ್ರಿಗೆ ಈ ಮರ ಫೇವ್ರೇಟು. ನಾವು ಚಿಕ್ಕ ಹುಡುಗರಾಗಿದ್ದಾಗೂ ಹಿಂಗೆಲ್ಲ ಉದುರಿರೋವನ್ನೆಲ್ಲ ಆಯ್ಕೊಂಡು ತಿಂತಾಯಿದ್ವಿ. ಈಗಲೂ ತಗೊಳ್ಳೋಣ, ಬಟ್ ಇದು ಕುಡಿತಾ ಇದೀವಲ್ಲ, ನೀರೇ ಕುಡಿತಿದ್ವಲ್ಲ, ಈ ಟೇಸ್ಟ್ ಹೋಗುತ್ತೆ. ಸೊ ಹಂಗಾಗಿ ಆಮೇಲೆ ನೋಡೋಣ. ದೊಡ್ಡ ಮರ ಇದೆ ಗುರು, ಸೂಪರ್ ಇದೆ. ಸೊ ಈ ನೀರ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಗೊತ್ತಾ ನಿಮಗೆ? ಸೊ ಒಂದು ಬಾಡಿನ ತಂಪಾಗಿಡುತ್ತೆ, ಒಂದು ಡೈಜೆಸ್ಟಿವ್ ಸಿಸ್ಟಮು ಸ್ವಲ್ಪ ಬೂಸ್ಟ್ ಮಾಡುತ್ತಂತೆ, ಇನ್ನೊಂದು ಸ್ವಲ್ಪ ಎನರ್ಜಿ ಕೊಡುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಇದಕ್ಕೆ ಬೆಳ ಬೆಳಗ್ಗೆನೆ ಒಂದು ಈ ಥರ ಈಚಲ ಮರಕ್ಕೆ ಒಂದು ಚೊಂಬು ಸಾರಿ ಗುಡಾಣ ಕಟ್ಬಿಟ್ಟು ಅದನ್ನು ನೈಟೆಲ್ಲ ಅದಕ್ಕೆ ಒಂದೊಂದೇ ಹನಿ ಥರ ಪ್ಯೂರು ಅದು ಈಚಲ ಗಿಡದ ನೀರು ಬೀಳೋ ಥರ ಮಾಡಿಬಿಟ್ಟು ಅದನ್ನು ತಗೊಂಡು ಬಂದು ಇಲ್ಲಿ ಕೆಲವರು ಮಾರ್ತಾರೆ. ಇನ್ನು ಕೆಲವರು ಸ್ವಂತ ಗಿಡಗಳಲ್ಲಿ ಮರಗಳು ಗಿಡಗಳಿದ್ರೆ ಅದರಲ್ಲಿ ಕಟ್ಕೊಂಡು ಕುಡಿಬೋದು ಕುಡಿಬೋದು. ಸೊ ಈ ಕಡೆ ಕಮ್ಮಿ, ಸ್ವಲ್ಪ ಸ್ವಲ್ಪ ಆಂಧ್ರ ಸೈಡ್ ಹೋದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಈಚಲ ಗಿಡಕ್ಕೆಲ್ಲ ಕಟ್ಟಿರ್ತಾರೆ, ಇದನ್ನು ಈಚಲ ಎಂಡ ಅಂತಲೂ ಕರೀತಾರೆ. ಸೊ ಹಾಗಾಗಿ ಇದನ್ನು ಇದು ನೀರ ಅಷ್ಟೇ, ಇದಕ್ಕೇನು ಸ್ಪಿರಿಟ್ ಏನು ಯೂಸ್ ಮಾಡಿರಲ್ಲ. ಆರಾಮಾಗಿ ಒಳ್ಳೆ ಹೆಲ್ತ್ ಡ್ರಿಂಕ್ಸ್ ಅನ್ಬೋದು ಇದನ್ನು. ಸೊ ಎಲ್ಲರೂ ಕುಡಿತಾರೆ. ಸೊ ಯಾರಿಗಾದ್ರೂ ಅವಕಾಶ ಸಿಕ್ಕಿದ್ರೆ ಟೇಸ್ಟ್ ಮಾಡಿ. ಎಲ್ಲ ಕಡೆನೂ ಇದು ಮಾಡ್ತಿರ್ತಾರೆ, ನಮ್ಮ ಮಾರ್ತಿರ್ತಾರೆ. ಬಟ್ ಕೆಲವೊಂದು ಕಡೆ ಇದನ್ನೇನಿದ್ರೂ ಸಿಂಪಲಾಗೆ ತುಂಬ ಸ್ವೀಟಾಗಿದೆ, ಚೆನ್ನಾಗಿದೆ. ನೋಡ್ಬೋದು. ಇದು ನಾನೇನು ಯಾವುದೇ ಥರದ ಪ್ರಮೋಷನ್ ಮಾಡ್ತಾಯಿಲ್ಲ. ಸೊ ನಾವು ಕುಡಿಬೇಕು ಅಂದ್ಕೊಂಡ್ವಿ, ಬಂದುಬಿಟ್ಟಿದ್ವಿ ನಾನು ನಮ್ಮ ಫ್ರೆಂಡು. ಚೆನ್ನಾಗಿದೆ, ನಿಮಗೂ ಯಾರಿಗಾದ್ರೂ ಅವಕಾಶ ಸಿಕ್ಕಿದ್ರೆ ಬಂದು ಕುಡೀರಿ, ಹೆಲ್ತಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಂಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ನಿಮ್ಮ ನಿಮ್ಗೆ ಏನು ಅನಿಸುತ್ತೋ ಅದ್ರ ಬಗ್ಗೆ ಅನಿಸಿಕೆಗಳು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Thank you, love you all, bye bye.